ನಾನು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ. ಈಗ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಮಾಡ್ತಾ ಇದ್ದೆ. ಆ ವಿಡಿಯೋ ಬದಲು ನಿಮಗೆ ಮಾಹಿತಿಯನ್ನು ತೋರಿಸ್ತಾ ಹೋಗ್ತಿ, ಹೀಗೆ ನೋಡ್ತಾ ಹೋಗಿ.
ಮಾಡಿ ಉದ್ಯೋಗ ಮಾಡಿ ಹೊಟ್ಟೆ ತುಂಬ್ಕೋಬೇಕ್ರಲ್ಲ. ಏನೈತಿ, ಸಾಮಾನ್ಯವಾಗಿ ರೈತರು ಏನದಾರಲ್ಲ, ಅವ್ರ ರಿಪೇರಿ work ಬಂದು ಅಂದ್ರೆ ಅವ್ರ ಅಂಗಡಿ ಹೋಗ್ಲಕ್ಕ ಒಮ್ಮೆ ಪುರ್ಸೊತ್ತು ಆಗೋದಿಲ್ಲ ರೀ. ಕೆಲಸಕ್ಕೆ ಬೆಳಗ್ಗೆ ಆಗಿದ್ದಾರೆ ಸಾಮಾನ್ಯ work ಅವಶ್ಯಕತೆ ಬೀಳ್ತಾವೆ ರೀ. ನಾವೇನು ಮಾಡ್ತೀವಿ ರೀ, ಅದು ಆನ್ಲೈನ್ ಡೆಲಿವರಿ ಹತ್ರಲ್ಲ, ನಾನು ಒಂದು ಫೋನ್ ಕಾಲ್ ಹಚ್ಚಿದ್ರೆ ರೀ ಅವ್ರ ಸ್ಥಳಕ್ಕೆ ಹೋಗಿ ರಿಪೇರಿ ಮಾಡಿ work ಮಾಡಿಕೊಡ್ತೀವಿ ನಾವು. ಈ ಥರ ಒಂದು ಯೋಜನೆ ರೀ.
ಏ ಬೆಸ್ಟ್.
ನಮ್ಗೆ ಸಾಲ ಕಾಯಿ ಸರ್, ಅದಕ್ಕೆ ನಿಲ್ಸಿರ್ ಗಾಡಿ.
ಹಾಂ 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 ರೀ.
ಈ ನಮ್ಮ ಮಾಡೋದು ಔಷಧ ರೀ ಇದು. ಮತ್ತು ಬೈಕ್ ಏನು ಪೆಟ್ ಇಲ್ಲ ರೀ, ಪೆಟ್ ಇಲ್ಲ, ಬ್ಯಾಟ್ರಿ ನಾವು ಎಕ್ಸ್ಟ್ರಾ ಹಾಕೊಂಡು ರೀ.
ಹಾಂ ಹಾಂ.
ಎಕ್ಸ್ಟ್ರಾ ಬೇಕ್ರಿ?
ಹ್ಞೂ ರೀ, ಎಕ್ಸ್ಟ್ರಾ ಬ್ಯಾಟ್ರಿ ಬೇಕು ರೀ. ಮಿಸ್ಟೇಕ್ ಇದ್ರೆ ಹೆಲ್ಪ್ ಬರೋ ಮಾಹಿತಿ ಏನು ರೀ?
ಏ
ಏ ಬೆಸ್ಟ್
ನಮ್ಮ ನಮ್ಮೊಳಗೆ ಒಬ್ಬೊಬ್ಬರಿಗೆ ಒಂದೊಂದು ವಿಚಾರ ಇರ್ತಾವೆ ರೀ. ಆಯಿತು, ಬರ್ತಾರೆ, thank you.
ಹಾಂ ಬರ್ರಿ, ಹಾಂ ಬರ್ರಿ.
ನೀವು ಮ್ಯಾಲೆ ಹೆಚ್ಚು ಅವ್ರು ಉಪಯೋಗ ಮಾಡ್ತೀರಿ, ಒಳಗೊಬ್ಬರು ಮಾಡ್ತಾರೆ. ಏನು ತಿಳ್ಕೊಬೇಡ್ರಿ, ನಾವು ಉದ್ಯೋಗ ಅದ ಐತ್ರಿ, ನಿಮ್ಮದು ಉದ್ಯೋಗ ಅದ ಐತ್ರಿ. ಮುಂದೆ ಬರಲ್ಲ. ಸರಿ, ನೋಡ್ರಿ ರೋಹಿಣಿ, ಇಲ್ಲಿ ಮುಂದೆ ಬೇಕಂದ್ರೆ ಮುಂದೆ ಹಾಕು. ಆಯ್ತು, ಹೋಗ್ರಿ.
ಹಲೋ, ನಮಸ್ಕಾರ ಸರ್.
ಹಾಂ, ನಮಸ್ಕಾರ ರೀ.
ನೀವು ಇಲ್ಲಿ ಬಂದಿದ್ದೀರಲ್ಲ, ಇಲ್ಲಿ ಏನು ಮಾಡ್ತಾ ಇದ್ದೀರಾ, ಏನು ಕೆಲಸ?
ನಮ್ಮೂರ ಈ ಕಡೆ ರಬ್ಕೊಯ್ ಬಂದೈತಿ, ಜಮಖಂಡಿ ಡಿಸ್ಟಿಕ್.
ಹಾಂ. ಹಾಂ.
ಇಚಲಕರಂಜಿ ಮಹಾರಾಷ್ಟ್ರದಿಂದ ಜಸ್ಟ್ ಈಗ ಬಂದೀವಿ ರೀ.
ಹಾಂ.
ಬಂದು ಈ ಕಡೆ ನದಿ ಕಡೆ ಬಂದಿದ್ದು. ನಮ್ಮ ಕೆಲಸ ನೇಕಾರಿಕೆ ಐತಿ, ಗಾಡಿ ಮೇಲೆ work ಮಾಡ್ತೀವಿ ರೀ.
ಹಾಂ. ಹಾಂ. ಇದು ಮಷಿನ್ ಮಾಡಿದಿರಲ್ಲ, ಯಾವ ಥರ, ಏನು ಏನು work ಆಗುತ್ತೆ?
ನಮ್ಮ ರೈತರ ಜನಾಂಗ, ನಮ್ಮ ಊರೊಳಗಿರುವಂಥವ್ರು ಅಂದ್ರೆ ಈ ಕಬ್ಬು ಕಡಿ ಕತಾರ, ಕುರುಪಿ, ಕುಡ್ಗೋಲ, ಅವು ಇವು ಸಾಮಗ್ರಿಗಳು ಇರ್ತಾವೆ ರೀ.
ಹಾಂ.
ಸಾಮಗ್ರಿಗಳಿಗೆ ನಾವು ಏನು ಮಾಡ್ತೀವಿ ರೀ, ಅವರ ಹೋಮ್ work ಮಾಡಿಕೊಡ್ತೀವಿ.
ಹಾಂ.
ಪ್ರಾಕ್ಟಿಕಲ್ ನಮ್ಗೆ ತೋರಿಸೋದಾದ್ರೆ ಈ ಥರ ಐತ್ರಿ. ಈ ಥರ ಪಿನ್ಗಳು ಹಾಕೋಬೇಕು ರೀ.
ಹಾಂ.
ಇದು ಅಡ್ಜಸ್ಟ್ಮೆಂಟ್ ಮಾಡಿರಿ ನಾವು.
ಹಾಂ.
ಈಗ ಆನ್ ಆಯ್ತು ರೀ.
ಹಾಂ.
ಆನ್ ಆಯ್ತು ಅಂದ್ರೆ ಸ್ಥಳದಾಗ work ಮಾಡ್ಕೊಡ್ತೀವಿ.
ಹಾಂ.
ಫಸ್ಟ್ ಒಂದು ಉದಾಹರಣೆ ಕೊಡಬೇಕಾದ್ರೆ ನಿಮ್ಮಲ್ಲಿ ಇದು ಐತ್ರಿ, ನಮ್ಮ ಕಡೆ ಐತ್ರಿ. ಇದೊಂದು ವಸ್ತು ಅದ ರೀ.
ಹಾಂ.
ಬಾಳೆ ಗಿಡಗಳು, ಬಾಳೆಹಣ್ಣು ಕಟಿಂಗ್ ಮಾಡ್ಲಿಕ್ಕೆ ಬರ್ತಾರ, ಡಿಸೈನ್ ತೆಗಿಲಿಕ್ಕೆ ಬರ್ತಾರ.
ಹಾಂ.
ಉದಾಹರಣೆ ಕೊಡಬೇಕಾದ್ರೆ ನಿಮ್ಗೆ ಈ ಥರ ಬರ್ತದೆ. ಈ ಥರ work ಮಾಡ್ಬೋದು.
ಹಾಂ.
ಆನಂತರ ಆಟೋಮೆಟಿಕ್ ಆನ್ ಆಯ್ತದೆ, ಆಫ್ ಆಗೋದಿಲ್ಲ. ನಾವು ಪಿನ್ ಓಪನ್ ಮಾಡಿದ್ರೆ ಆಫ್ ಆಗ್ತದೆ.
ಹಾಂ.
ಆಮೇಲೆ ಇನ್ನು ನೆಕ್ಸ್ಟ್ ಉದಾಹರಣೆ ಕೊಡ್ಬೇಕಾದ್ರೆ ಈ ಥರ ಒಂದು ಚಾಕು ಹೋಗ್ತಾವೆ. ಚಾಕು ಅಂದ್ರೆ ಕಟಿಂಗ್, ಉದಾಹರಣೆ ಒಳ್ಳೆ ಕಟ್ ಮಾಡ್ಬೋದು, ಬೇರೆ ಏನಾರ work ಮಾಡ್ಬೋದು.
ಹಾಂ.
ನಿಮ್ಮ ಸಾಡಿ ಇದ್ರೆ ಸಾಡಿ ಕಟ್ ಮಾಡ್ಬೋದು, ಬುಟ್ಟ ವರ್ಕಿಂಗ್ ಮಾಡ್ಬೋದು. ಉದಾಹರಣೆ ಈ ಥರ ಸಾಧ್ಯ ಐತ್ರಿ. ಓಕೆ, ಈ ಥರ ಎಲ್ಲ work ಮಾಡ್ಕೊಡ್ತೀವಿ.
ಹಾಂ.
ಫಸ್ಟ್ ಆಫ್ ಆಲ್ ನಮ್ಮ ನಮ್ಮ ಕೇಳಿದ ಮತ್ತೆ ನಮ್ಮ ರಾಜ್ಯದೊಳಗೆ ಒಂದು ವೆಹಿಕಲ್ ಮೇಲೆ work ಮಾಡೋದು ಪ್ರಥಮ ಅಂತ ಮನಸ್ಸು.
ಇದ್ರ ಬಗ್ಗೆ ನಮಗೆ ಐಡಿಯಾ ಇಲ್ಲ. ನೀವೇ
ರೈತರು ಬರೋದು ಬರ್ತಾರೆ ರೈತರು.
ಇದ್ರ ಬಗ್ಗೆ ನಮ್ಗೆ ಅಷ್ಟೊಂದು ಗೊತ್ತಾಗಲ್ಲ, ನೀವೇ ಏನಿದೆ ಅದು ಹೇಳ್ಬಿಡಿ ಇಲ್ಲಿ.
ಏನಿಲ್ಲ, ಇದು ಏನಂತಾರೆ, ಇದು ಚಾಕು, ರೈತರ ಕಬ್ಬು ಕಡಿಯೋದು, ಕತಾರ, ಆಮೇಲೆ ಹೆಣ್ಮಕ್ಳ ಈಳಿಗೆ, ಕತ್ತರಿ, ಏನು ಎಲ್ಲ ಜನಾಂಗ work ಮಾಡ್ತಾರಲ್ಲ, ಆ ಥರ work ಉಪಯೋಗ ಸಾಧ್ಯ ಇದೆ.
ಹಾಂ. ಹಾಂ. ಹಾಂ.
ಎಷ್ಟೋ ರಿಪೇರಿ ಮಾಡ್ಲಿಕ್ಕೆ ಬರುವಾಗ ನೀವು ಊರ್ ಕಡೆ ಅಂಗಡಿ ಕಡೆ ಹೋಗಕ್ಕೆ ಆಗೋದಿಲ್ಲ.
ಇದು ಹಾಂ.
ಕೆಲಸ ಕಾರ್ಯ ಮಾಡೋ ಹೊತ್ನ್ಯಾಗ ಅದ ಅನುಭವ ಅಭಾವ ಆಗ್ತೈತಿ. ನಮ್ಗೊಂದು ಫೋನ್ ಕಾಲ್ ಅಂದ್ರೆ ನಾವು ಅಲ್ಲಿಗೆ ಸಮಸ್ಯೆ ಬರ್ಬೋದು.
ನಿಮಗೆ ಫೋನ್ ಮಾಡಿದ್ರೆ, ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಎಲ್ಲಿದ್ರು.
ಕಾಂಟ್ಯಾಕ್ಟ್ ಮಾಡ್ರೆ ಅವ್ರು ಸ್ಥಳಕ್ಕೆ ವರ್ಕ್ ವರ್ಕ್ ಮಾಡಕ್ಕೆ ಬರ್ತೀವಿ.
ಹಾಂ. ಈಗ ನಿಮ್ದು ಏನಾರು ಮಿನಿಮಮ್ ಅಮೌಂಟ್ ಅಂತ ಏನಾರು ಇದೆಯಾ ಇಲ್ಲ ಎಷ್ಟು?
ಅಮೌಂಟ್ ಮಿನಿಮಮ್ ಒಂದು ವಸ್ತು, ಈ ಥರ ವಸ್ತು ಇದ್ರೆ ನಮ್ದು ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ.
ಹಾಂ.
ವಸ್ತು ದೊಡ್ಡದಿತ್ತಂದ್ರೆ ಐವತ್ತು ರೂಪಾಯಿ ಚಾರ್ಜ್.
ಈಗ ಐವತ್ತು ರೂಪಾಯಿ ನಿಮ್ಗೆ ಅಮೌಂಟ್ ಕೊಟ್ರೆ.
ಇದು ಮಾಮೂಲಿ ಹತ್ತು ರೂಪಾಯಿ ವರ್ಕ್ ಇದೆ.
ಹಾಂ.
ಹತ್ತು ರೂಪಾಯಿ ಸಣ್ಣ ಸಣ್ಣ ವಸ್ತು.
ಹಾಂ.
ಹತ್ತರಿಂದ ಸ್ಟಾರ್ಟ್, ಹತ್ತರಿಂದ ಮೂ- ಮೂವತ್ತು, ಐವತ್ತು.
ನೀವು ಪ್ರೆಸೆಂಟ್ ಎಲ್ಲಿರ್ತೀರಾ?
ಹೊರಗಡೆ ನಮ್ಮ ಫೋನ್ ಕಾಲ್ ಕಾಂಟ್ಯಾಕ್ಟ್ ಮಾಡಕ್ಕೆ ಬರ್ತೀವಿ. ಹೊರಗೆ ಬಂದೈತಿ ಬೆಳಗಾವಿ ಡಿಸ್ಟ್ರಿಕ್ಟ್, ಮಹಾರಾಷ್ಟ್ರ ಐತಂದ್ರೆ.
ಹಾಂ. ಹಾಂ.
ನಿನ್ನೆ ರಾಯಬಾಗ್ ಬಂದು ರಾಯಬಾಗ್ ಬಂದು ಅಲ್ಲಿ ವರ್ಕ್ ಮಾಡ್ಕೋತು.
ಇದು ಯಾರ್ಯಾರಿಗೆ ಯೂಸ್ ಆಗುತ್ತೆ, ಯಾವ ಥರ ಯೂಸ್ ಆಗುತ್ತೆ?
ರೈತ ರೈತ ಜನಾಂಗ, ಡಾಬಾ ಖಾನಾವಳಿ ವರ್ಕರ್ಗಳು.
ಹಾಂ. ಅಂದ್ರೆ ಇದ್ರ ಮೇಲೆ ಕೆಲಸ ಮಾಡೋರಿಗೆ, ಯಾರಿಗೆ ಕೆಲಸ ಇಲ್ದವ್ರಿಗೆ ಇದಕ್ಕೆ.
ಕೆಲಸ ಇಲ್ಲವ್ರಿಗೆ ಅವ್ರು ಈ ಥರ ಮಾಡಿ ವರ್ಕ್ ಮಾಡ್ಬೋದು.